ಒಂದಾನೊಂದು ಕಾಲದಲ್ಲಿ ರುಕ್ಮಿಣಿ ಹಾಗೂ ಅವಳ ಮಗಳು ದೀಪಾ ಎಂಬ ಒಂದು ಚಿಕ್ಕ ಕುಟುಂಬ ವಾಸಿಸುತ್ತಿತ್ತು.
ದೀಪ ದೀಪ ಹೊರಗೆ ಬಾ, ನಾನು ನಿನ್ನ ತುಂಬಾ ಪ್ರೀತಿಸುತ್ತೇನೆ. ನೀನು ಇಲ್ಲ ಅಂದ್ರೆ ನಾನು ಬದುಕಲ್ಲ. ನಾನು ನಿನ್ನ ತುಂಬಾ ಪ್ರೀತಿಸುತ್ತೇನೆ, ಬಾ ಹೊರಗೆ.
ಏ ಯಾರೋ ನೀನು ಹೋಗು ಸುಮ್ಮನೆ. ಇಲ್ಲೇ ಇದ್ದು ಗಲಾಟೆ ಮಾಡಲು ಪ್ರಯತ್ನ ಮಾಡಿದರೆ ಪೊಲೀಸ್ ಠಾಣೆಯಲ್ಲಿ ನಿನ್ ಬಂದಿ ಮಾಡಬೇಕಾಗುತ್ತೆ. ಸುಮ್ಮನೆ ಹೋಗು. ನನ್ನ ಮಗಳು ಏಕೆ ಬೇಕು ಬಿಕಾರಿ ನಿನಗೆ? ಹೋಗು ಸುಮ್ಮನೆ. ನಿನ್ ಹೊಡೆದು ಓಡಿಸುವ ಮುನ್ನ ಹೋಗು ಬಡವ.
ಅಮ್ಮ, ನಾನು ಅವನನ್ನೇ ಪ್ರೀತಿಸುತ್ತೇನೆ. ದಯವಿಟ್ಟು ಅವನ್ ಜೊತೆ ನನ್ನ ಮದುವೆ ಮಾಡಿ ಕೊಡು ಅಮ್ಮ. ನಾನು ಅವನ್ ಬಿಟ್ಟು ಯಾರನ್ನೂ ಮದುವೆ ಆಗಲ್ಲ. ನೀನು ಎಷ್ಟು ಹೇಳಿದರೂ ನಾನು ಅವನನ್ನೇ ಮದುವೆ ಆಗುತ್ತೇನೆ. ಅಮ್ಮ, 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 ನನ್ನ ಮಾತು ಕೇಳು ದಯವಿಟ್ಟು.
ನಿನ್ ಮಾತು ನಾನು ಎಷ್ಟು ಹೇಳಿದರೂ ಕೇಳುವುದಿಲ್ಲ. ಸುಮ್ಮನೆ ನಾನು ತೋರಿಸಿದ ಹುಡುಗನನ್ನು ಮದುವೆ ಮಾಡಿಕೊಂಡು ಸುಖವಾಗಿ ಇರು ಅಷ್ಟೇ. ಅವನನ್ನೇ ಮದುವೆ ಆದರೆ ನಾನು ಬದುಕುದಿಲ್ಲ. ನನ್ನ ಮಾತು ಕೇಳು, ಸುಮ್ಮನೆ ಇರ್ಲಿ. ಇಲ್ಲ ಎಂದು ಹೇಳಿದರೆ ನಾನು ಬದುಕುದಿಲ್ಲ ಅಷ್ಟೇ. ಅಲ್ಲದೆ ಇದು ನಮ್ಮ ವಂಶದ ಘನತೆ. ಕತೆಯಿಂದ ನಮಗೆ ಏನು ಅರ್ಥ ಆಯ್ತು ಎಂದರೆ, ನಾವು ಮನೆಯಲ್ಲಿ ತೋರಿಸುವ ಹುಡುಗನನ್ನು ಮದುವೆ ಮಾಡಿಕೊಡು, ಸುಖವಾಗಿ ಇರಬೇಕು ಎಂದು ಹೇಳಿ ನಂಬಿಸುವುದರಲ್ಲಿ ಕತೆ ತಂದಿದೆ. ದಯವಿಟ್ಟು ಯಾರು ಮನೆಯವರ ವಿರುದ್ಧ ಗೆಲುವನ್ನು ಸಾಧಿಸಬೇಡಿ ಎಂದು ಕೇಳಿಕೊತೇವೆ.